ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel anchor Sneha Neelappagowda. So ನಾನಿವತ್ತು ಮಲೆನಾಡಲ್ಲಿ ಇದನ್ನು ರಾಗಿ ಮಣ್ಣಿ ಅಂತಾರೆ, ತುಂಬ ಜನ ರಾಗಿ ಹಾಲ್ಬಾಯಿ ಅಂತಾರೆ, ರಾಗಿ ಕೀಲ್ಸ ಅಂತಾರೆ, ತುಂಬ ಹೆಸರುಗಳಿದೆ. ಸೊ ಇವತ್ತು ರಾಗಿ ಹಾಲ್ಬಾಯಿ ಮಾಡ್ತಾ ಇದ್ದೀನಿ. ಇದಕ್ಕೆ ಈಗ ಆಲ್ರೆಡಿ ಸುಮಾರು ಎಂಟು ಗಂಟೆ ನೆನೆಸಿಟ್ಕೊಂಡಿರೋ ರಾಗಿ ಇಟ್ಕೊಂಡಿದ್ದೀನಿ. ಇದು ಓವರ್ ನೈಟ್ ಫರ್ಮೆಂಟ್ ಆದ್ರೂ ಓಕೆ, ಬಟ್ ಈ ಥರ ಸೋಕ್ ಮಾಡಿ ಇಟ್ಕೊಂಡಿದ್ರೆ ಒಳ್ಳೆಯದು. ರಾಗಿ ಜೊತೆಗೆ ತುರಿದಿರೋ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನ ತುರ್ಕೊಂಡಿದ್ದೀನಿ. ಓಕೆನಾ? ಒಂದು ಇಡೀ ತೆಂಗಿನಕಾಯಿ, ಒಂದ ಎರಡ ಎರಡು ಇಡೀ ತೆಂಗಿನಕಾಯಿನ ತುರ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಬೆಲ್ಲ. ಸೊ ಬೆಲ್ಲನ ಇಟ್ಕೊಂಡಿರೋದು ಈ ಹಿಂದೆ ನಾವೆಲ್ಲ ಅನ್ನ ಬಸಿಯೋಕ್ಕೆ ಇದನ್ನ ಯೂಸ್ ಮಾಡ್ತಿದ್ವಿ. ಏನಂತಾರೆ, ಮರ್ಚಿಟ್ಕೆ, ಹಾಂ ಮರ್ಚಿಟ್ಕೆ ಅಂತಾರಂತೆ. ಸೊ ಬೆಲ್ಲ, ರಾಗಿ ಹಾಗೆ ತೆಂಗಿನ ತುರಿ ಮೂರನ್ನು ಈಗ ರುಬ್ಕೋಬೇಕು ಚೆನ್ನಾಗಿ. ರುಬ್ಬಿ ಅದರಿಂದ ತೆಗ್ದಿರೋ ಹಾಲನ್ನು ಆಮೇಲೆ ತೋರಿಸ್ತೀನಿ. ಸೊ ಈಗ ರುಬ್ಕೊಳ್ಳೋದಕ್ಕೆ ಮಿಕ್ಸರ್ಗೆ ಹಾಕ್ಕೋತಾ ಇದ್ದೀನಿ. ಏನು ಮಾಡ್ತಾ ಇದ್ದೀರಾ ಹಾಂ,
ಇವಾಗ ರಾಗಿನ ಜರಡಿ ಮಾಡ್ಕೊಳ್ತಾ ಇದ್ದೀವಿ.
ಓಕೆ. ರಾಗಿ ಚೆನ್ನಾಗಿ ರುಬ್ಬಿರೋದನ್ನ ಹಾಲು ತೆಗಿತಾ ಇರೋದಲ್ಲ.
ಜರಡಿ ಮಾಡ್ಕೊಂಡು ಹಾಂ,
ಆ್ಯಕ್ಚುಲಿ ಇದನ್ನು ಬಿಳಿ ಬಟ್ಟೆಲಿ ಮಾಡ್ತಾರೆ, ಬಟ್
ಅದು ಸ್ವಲ್ಪ ಈಸಿಯಾಗಿ ಬೇಗ ಆಗುತ್ತೆ. ಇದರಲ್ಲಿ
ಹಾಂ ಜಡಿಲು ಇದು ಸಣ್ಣ ಇದ್ದಿದ್ರಿಂದ ಇದರಲ್ಲೇ ಮಾಡ್ಕೋತಾ ಇದ್ದೀವಿ.
ಆಗುತ್ತೆ ಇದು.
ಹ್ಞೂ ಹೀಗೆ ರಾಗಿ, ತೆಂಗಿನ ತುರಿ, ಬೆಲ್ಲ ಮೂರನ್ನು ರುಬ್ಕೊಂಡು ಮಾಡ್ಕೋಬೇಕು. ಸ್ವಲ್ಪ ರುಬ್ಕೋಬೇಕಾದ್ರೆ ಏಲಕ್ಕಿ ಹಾಕೊಂಡ್ರೆ ಚೆನ್ನಾಗಿರುತ್ತಲ್ಲ ಚಿನ್ನ?
ಹ್ಞೂ, ಏಲಕ್ಕಿ ಹಾಕ್ಕೊಂಡ್ರೆ ಒಂದು ಫ್ಲೇವರ್ ಇರುತ್ತೆ, ಚೆನ್ನಾಗಿರುತ್ತೆ.
ಹಾಂ, ನಾವು ಸೋಸಿ ಇಷ್ಟು ಹಾಲು ತೆಗ್ದಿದ್ದೀವಿ, ಇಷ್ಟು ಹೊಟ್ಟು ಸಿಕ್ಕಿದೆ. ಇದರಲ್ಲಿ ಬೆಲ್ಲ ಆ್ಯಂಡ್ ರಾಗಿ ಮತ್ತು ಕಾಯಿ ಇದೆ, ತೆಂಗಿನಕಾಯಿ, ಯಾಲಕ್ಕಿ ಕೂಡ ಇದೆ.
ಯಾಲಕ್ಕಿ
ಅದು ಯಾಲಕ್ಕಿ ಅಲ್ಲ, ಏಲಕ್ಕಿ.
ಯಾಲಕ್ಕಿ.
ದಪ್ಪ ತೆಳೆದ ಪಾತ್ರೆನ ಒಲೆಗಿಟ್ಕೊಳ್ತಾ ಇದ್ದೀನಿ. ಕಾಯಿ, ಬೆಲ್ಲ ಹಾಗೆ ರಾಗಿನ ಚೆನ್ನಾಗಿ ಹಾಲು ತೆಗ್ಕೊಂಡಿದ್ದೀವಿ. ಇದನ್ನ ಈಗ ಈ ಪಾತ್ರೆಗೆ ಹಾಕೊಳ್ಳೋಣ. ಯಾವುದೇ ಅಡುಗೆ ಹಿಂದೆ ಒಂದು ಶ್ರಮ ಇರುತ್ತೆ, ಆದರೆ ಚಂದದ ಅಡುಗೆ ಆಗಬೇಕಂತ ಹೇಳಿದ್ರೆ ಪ್ರೀತಿಯ ಶ್ರಮ ಇರಬೇಕು ಅನಿಸುತ್ತೆ. ನಾವು ಹಾಗೆ ಪ್ರೀತಿಯಿಂದ ಮಾಡ್ತಿದ್ದೀವಿ. ಇಲ್ಲಿಂದ ಅಸಲಿ ಆಟ ಶುರು. ತಿರ್ಸ್ತಾ ಇರು, ತಿರ್ಸ್ತಾ ಇರು, ತಿರ್ಸ್ತಾ ಇರು. ರಾಗಿ ಬೇಗ ಗಟ್ಟಿ ಆಗೋದ್ರಿಂದ ಇವಾಗ ಅಂಬ್ಲಿ ಮಾಡಬೇಕಾದ್ರೂ ಅಷ್ಟೇ ತುಂಬ ಬೇಗ ಗಂಟು ಹಿಡಿಯುತ್ತೆ. ನಾವು ಬೇಯೋ ತನಕ ಕಂಪ್ಲೀಟ್ಲಿ ಇದೇ ರೀತಿ ತಿರ್ಸ್ತಾನೇ ಇರಬೇಕು.
ಯಾವಾಗ ನಮ್ಮ ವಿಡಿಯೋಸ್ ಎಲ್ಲ ವೈರಲ್ ಆಗೋದಕ್ಕೆ ಪ್ರಾರಂಭ ಆಯಿತು, ಮೊದಲು ಕೂಡ ನನಗೆ ಕುಕ್ಕಿಂಗ್ ಮಾಡೋದಂದ್ರೆ ಭಾರಿ ಇಷ್ಟ ಇತ್ತು, ಹೋಗಿ ಅಡುಗೆ ಮಾಡ್ತಿದ್ದೆ. ಆದರೆ ಈ ಒಲೆ ಮುಂದೆ ಅಡುಗೆ ಮಾಡೋ ಒಂದು ಸುಖ ಬೇರೆ ರೀತಿಯೇ ಅನಿಸುತ್ತೆ. ಮೊದಲೆಲ್ಲ ತುಂಬ ಕಷ್ಟ ಅನಿಸೋದು. ಈ ಚಳಿಗಾಲದಲ್ಲಿ ಈ ರೀತಿ ಅಡುಗೆ ಮಾಡ್ತಾ ಆ ಬೆಂಕಿ ತಾಗ್ತಾ ಇದ್ದರೆ ಒಂದು ರೀತಿ ಸ್ವರ್ಗದ ರೀತಿ ಅನಿಸ್ತಾ ಇತ್ತು. ಕೆಲವೊಂದು ಖುಷಿನ ನಾವು ಎಕ್ಸ್ಪ್ರೆಸ್ ಮಾಡೋಕ್ಕಾಗೋದಿಲ್ಲ, ಫೀಲ್ ಮಾಡಬೇಕು.
ಆ್ಯಕ್ಚುಲಿ ಬೆಂಕಿ ತುಂಬ ನಿಧಾನ ಇಟ್ಕೊಂಡಿದ್ದೀವಿ. ಗ್ಯಾಸಲ್ಲಾದರೆ ಸಿಮ್ಮಲ್ಲಿ ಇಟ್ಕೋಬೋದು, ಬಟ್ ಸೌದೆ ಒಲೆ ಆಗಿರೋದ್ರಿಂದ ಏಕಾಏಕಿ ಬೆಂಕಿ ಉರಿದ್ರೆ ಕಷ್ಟ ಆಗುತ್ತೆ. ಇಷ್ಟೇ ಬೆಂಕಿಲಿ ಮೇಂಟೈನ್ ಮಾಡಿ ಇದನ್ನು ತಿರ್ಸ್ಬೇಕು. ನೋಡೋಣ ಹೇಗೆ ಹೇಗಾಗುತ್ತೆ ಅಂತ ಪ್ರಾಸೆಸ್ ನಿಮಗೆ ತೋರಿಸ್ತಾ ಹೋಗ್ತೀನಿ. ಚಿನ್ನ, ಬೆಂಕಿ ಚೆನ್ನಾಗಿ ಉರಿತಾ ಇದೆ.
ಹ್ಮ್ ಹ್ಮ್
ಸ್ವಲ್ಪ ಈಗ ಸ್ಪೀಡ್ ಮಾಡಿದ್ದೀವಿ ಬೆಂಕಿ.
ಹೌದು.
ಈಗ ಥಿಕ್ನೆಸ್ ನೋಡು, ಸ್ವಲ್ಪ ಜಾಸ್ತಿ ಆಗ್ತಾ ಬರ್ತಾ ಇದೆ. ಇದು ಹಿಂಗೆ ಹಾಕಿದಾಗ ಕನ್ಸಿಸ್ಟೆನ್ಸಿ ಒಂದು ರೀತಿ ಏನು ಥರ ಬರ್ಬೇಕು ಹೇಳು, ಗಮ್ ಥರ ಗಮ್ ಥರ ಬಂದರೆ ಆಗ ರಾಗಿ ಹಾಲ್ಬಾಯಿ ರೆಡಿ ಆಗಿದೆ ಅಂತ ಅರ್ಥ.
ಹ್ಮ್ ಗಮ್ ಥರ.
ಅವತ್ತೊಂದ್ಸರಿ ಮಾಡಿದಾಗ ಚಿನ್ನ, ನಾನು ಹಿಂಗೆ ತಿರ್ಸಿದ್ರೆ ಆ ಕೆಳಗಡೆ ಹಿಂಗೆ ಕರ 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 ಅಂತ ಇತ್ತು.
ಹಾಂ ಹೌದಾ? ಹಾಂ ಹಾಂ
ಕಲ್ಲು ಕ್ಲೀನ್ ಆಗಿರಲಿಲ್ಲ ಅನ್ಸುತ್ತೆ ಅದಕ್ಕೆ.
ನಾವು ಇನ್ಸ್ಟಾಗ್ರಾಮ್ಗೆ ರೀಲ್ಸ್, ಯೂಟ್ಯೂಬ್ಗೆ ವ್ಲಾಗ್ ಎರಡೂ ಅಟ್ ಎ ಟೈಮ್ ಶೂಟ್ ಮಾಡ್ತಿರೋದ್ರಿಂದ ಸೊ ಮಧ್ಯ ಮಧ್ಯ ನನ್ನ ತಂಗಿ ನಾನು ಮಾತಾಡೋದು ಆ ರೀತಿ ಶೂಟ್ ಮಾಡ್ತಾಯಿದ್ವಿ. ಆ್ಯಂಡ್ ಮನುಷ್ಯ ಎಷ್ಟೇ ದೊಡ್ಡವನಾಗಿ ಎಷ್ಟೇ ಹೊಸ ಥರ ತಿಳ್ಕೊಂಡ್ರೂ ಕೂಡ ನಮ್ಮಲ್ಲೊಂದು ಇನ್ನೋಸೆನ್ಸ್ ಹಾಗೆ ಇರುತ್ತಲ್ಲ.
ಸೊ ಚಿನ್ನ, ಈಗ ರಾಗಿ ಮಣ್ಣಿಯ ಹಂತ ಸ್ವಲ್ಪ ಬೆಂಕಿ ಸ್ಪೀಡ್ ಆಗಿದೆ.
ಹಾಂ ಹ್ಞೂ
ಏನು ಅನಿಸ್ತಾ ಇದೆ ಈ ಸುಸಂದರ್ಭದಲ್ಲಿ?
ಎಷ್ಟೊತ್ತಿಗೆ ಆಗುತ್ತೆ ಅನಿಸ್ತಾ ಇದೆ.
ಆ್ಯಕ್ಚುಲಿ ರಾಗಿ ಹಲ್ಬ ಎಲ್ಲ ನಾವು ಸಣ್ಣಲ್ಲಿರ್ಬೇಕಾದ್ರೆ ರಾಗಿ ಮಣ್ಣಿ ಅಂತ ಮಾಡ್ಕೊಡೋರು. ಆಗ ಫ್ರಿಜ್ಜೆಲ್ಲ ಇಲ್ಲದೆ ಇರೋ ಕಾರಣ ಇದನ್ನು ಚೆನ್ನಾಗಿ ಹೀಗೆ ತಿರ್ಸಿ, ಅಮ್ಮ ಹಿಂಗೆ ತಿರ್ಸ್ತಾ ಇದ್ದಾ? ಹಾಂ, ಓಕೆ. ಈ ಥರ ಗಂಟಿಲ್ಲದೆ ತಿರ್ಸಿ ತಟ್ಟೆ ಹುಯ್ದು ಅದನ್ನು ಇಬ್ಬನಿಲಿ ಇಡ್ತಿದ್ರು, ಯಾಕಂದರೆ ಫ್ರಿಜ್ ಇರಲಿಲ್ಲಲ್ಲ, ಅದು ಕೂಲ್ ಆಗ್ಬೇಕಂತ. ಆಮೇಲೆ ತಿಂತಾ ಇದ್ವಿ. ಇವಾಗ ಎಲ್ಲ ಥರ ರೀಸೆಂಟಾಗಿ ನಾನು ಈವೆಂಟ್ಸ್ಗೆ ಹೋಗಿದ್ದಲ್ಲ ಚಿನ್ನ, ಎಲ್ಲ ಈವೆಂಟಲ್ಲೂ ಇದೆ.
ಹ್ಞೂ
ಆರ್ತಿ ಮೇಡಮ್ ಅವ್ರದ್ದು ಒಂದು ಈವೆಂಟ್ ಇತ್ತಲ್ಲ ಹಂಪನ ಸರ್ದು, ಆ ಪ್ರೋಗ್ರಾಮಲ್ಲಿ ಇದೆ ಇದ್ದಿದ್ದು.
ಹ್ಞೂ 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 ಹ್ಞೂ
ಇದ್ರದ್ದೇ ಕಣಮ್ಮ.
ಅವ ಅವತ್ತು ಯಾವುದೋ ಹೋಟೆಲಲ್ಲಿ ಚೆನ್ನಾಗಿದೆ ಅಂತ ಮತ್ತೊಂದು ಸತಿ ತರಿಸ್ಕೊಂಡ್ವಲ್ಲ.
ಹಾಂ ಹ್ಞೂ ಹೌದು ಅಲ್ವಾ, ಆ ಸರ್ ಅಲ್ಲ?
ಹಾಸನ ಸಾ ಸಾಗರ.
ಹ್ಞೂ ಹೌದು. ಆ್ಯಕ್ಚುಲಿ ಇವಾಗ ಹೋಟೆಲ್ಸಲ್ಲೆಲ್ಲ ಇದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಎಲ್ಲ.
ಮೊದಲೆಲ್ಲ ಹೆಂಗಿತ್ತು ಅಂತ ಹೇಳಿದ್ರೆ ರಾಗಿಲಿ ಏನೇ ಮಾಡಿರೋ ಅಯ್ಯೋ ಬಡವ್ರು ತಿಂತಾರೆ ಅನ್ನೋ ಥರದ್ದೊಂದು ಕಾನ್ಸೆಪ್ಟ್ ಇತ್ತು. ಬಟ್ ಆ್ಯಕ್ಚುಲಿ ರಾಗಿ ತಿನ್ನೋರು ರೋಗ ಇಲ್ದವರು. ಇವಾಗ ಎಲ್ಲರೂ ಬ್ಯಾಕ್ ಟು ಪೆವಿಲಿಯನ್ ಥರ ಮತ್ತೆ ರಾಗಿಗೆ ಹೋಗ್ತಾ ಇದ್ದಾರೆ. ನೋಡೋಣ ನಮ್ಮ ಸ್ವೀಟ್ ಕನ್ಸಿಸ್ಟೆನ್ಸಿ ಹೆಂಗೆ ಬರುತ್ತೆ ಅಂತ.
ಆ್ಯಕ್ಚುಲಿ ಮಣ್ಣಿ ಈಗ ಈ ಕನ್ಸಿಸ್ಟೆನ್ಸಿ ಬಂದಿದೆ, ತಟ್ಟೆಗೆ ಹುಯ್ಬೇಕು. ಚಿನ್ನ ಹೇಗೆ ಅನಿಸ್ತಿದೆ ಗಂಟು ಆಗದೆ ಇರೋ ಥರ ತಿರ್ಸೋ ಟಾಸ್ಕು?
ಇದೇನು ಇವಾಗ ಏನು ರೌಂಡ್ ರೌಂಡ್ ಕಾಣಿಸ್ತಿದೆ, ಗಂಟಾಗಿದೆಯೋ?
ತುಂಬ ಸವಾಲಿದೆ.
ನಂಗೆ ನಿದ್ದೆ ಬರ್ತಿದೆ ಅಂಥೇಳಿ ಅಕ್ಕ ಮುಂದೆ ಹಾಕಿ ಕೆಟ್ಲು ಬೆಂಕಿ.
ಆ್ಯಕ್ಚುಲಿ ಬಾವಾ ಚೆನ್ನಾಗಿ ಕನ್ಸಿಸ್ಟೆನ್ಸಿ ಬರ್ತಾ ಇದೆ, ಇನ್ನೂ ಸ್ವಲ್ಪ ನಿಧಾನ ಸ್ವಲ್ಪ ಮಾಡಬೇಕಿತ್ತು. ಓ ಸ್ವಲ್ಪ ಸ್ಪೀಡಪ್ ಮಾಡೋಣ ಅಂತ ಹೇಳಿ ಬೆಂಕಿ ಜಾಸ್ತಿ ಮಾಡಿದ್ದು.
ಉಂಡುಂಡೆ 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 ಆಗಿದೆ ಈಗ.
ಇಲ್ಲ, ಇವಾಗ ಕರೆಕ್ಟ್ ಚಿನ್ನ
ಅಲ್ಲ?
ನೋಡಿ, ಇವಾಗ ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ. ಇವಾಗ ತಟ್ಟೆಗೆ ಹಾಕಬೇಕು. ಎಸ್, ಆ್ಯಕ್ಚುಲಿ ಕನ್ಸಿಸ್ಟೆನ್ಸಿ ಬಂದಮೇಲೆ ಮೂರು ತಟ್ಟೆಗೆ ತುಪ್ಪ ಬಳ್ದು ಚಿನ್ನ ಎಷ್ಟು ಫಾಸ್ಟಾಗಿ ಮಾಡ್ತಾ ಇದ್ದೀವಿ ಇದನ್ನು.
ಹೌದು, ಓ ಸ್ವಲ್ಪ ಹೆವಿ ಫಾಸ್ಟ್ ಆಗ್ತಿದೆ
ಟಾಸ್ಕ್ ತುಂಬ. ಫಸ್ಟಿಗೆ ಎರಡು ತಟ್ಟೆ ಪ್ಲ್ಯಾನ್ ಇತ್ತು, ಮೂರು ತಟ್ಟೆಗೆ ಬಂದಿದ್ದೀವಿ.
ಇವಾಗ. ಮೂರಕ್ಕೆ ಇವಾಗ ನಾಲ್ಕು ಆಗಕ್ಕಿಂತ ಮುಂಚೆ ಮೂರಕ್ಕೆ ನಿಲ್ಸಿ ಮುಗಿಸು.
ಮೂರಲ್ಲೇ ಮುಗಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ತುಂಬ ಟೇಸ್ಟಿಯಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀವಿ. ಇದು ತಣ್ಣಗಾದ್ಮೇಲೆ ನಾವು ಕೇಕ್ ಮಾದರಿಯಲ್ಲಿ ಕತ್ತರಿಸಿ ತಿಂದ ಮೇಲೆ ಹೇಗಿದೆ ರುಚಿ ಅಂತ ಹೇಳ್ತೀವಿ. ಏನಂತೆ ಚಿನ್ನ?
ಹೌದು.
ಓಕೆ, ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಣ.
ಹಾಂ,
ಹಾಂ, ನಮ್ಮ ವಿಡಿಯೋ ಇಷ್ಟ ಆಗಿದೆ, ನಮ್ಮ ವಿಡಿಯೋ ನಿಮಗಿಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you so much for watching.
Thank you.